ಪಾವಗಡ ಪಟ್ಟಣದ ಎಸ್ಎಸ್ಕೆ ಸಮುದಾಯ ಭವನದಲ್ಲಿ ಕಾಡುಗೊಲ್ಲ ಯುವಸೇನೆ ಸಂಘದ ಪಾವಗಡ ಘಟಕದ ಉದ್ಘಾಟನೆ ಹಾಗೂ 2024-2025ನೇ ಸಾಲಿನಲ್ಲಿ 80ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಭಾನುವಾರ ಜರುಗಿಸಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ವನಕಲ್ಲು ಮಠದ ಪೀಠಾಧ್ಯಕ್ಷರು ಶ್ರೀ ಡಾಕ್ಟರ್ ಬಸವ ರಮಾನಂದ ಸ್ವಾಮೀಜಿಗಳು ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣದ ಮಹತ್ವವನ್ನು ವಿವರಿಸಿ ಮುಂಜಾನೆ ಬೇಗ ಏಳುವುದು, ದಿನನಿತ್ಯ 45 ನಿಮಿಷ ಓದುವುದು, ಹೋಲಿಕೆ ಮಾಡಿಕೊಳ್ಳದಿರುವುದು, ಮೊಬೈಲ್ ಬಳಕೆ ಕಡಿಮೆ ಮಾಡುವುದು ಹಾಗೆ ಧ್ಯಾನ ಅಭ್ಯಾಸ ಎಂಬ 5 ಹಂತದ ಸಲಹೆಗಳನ್ನು ನೀಡಿದರು.
4 ಗಂಟೆ, 5 ಗಂಟೆ, 5:30, 6 ಗಂಟೆ. ನಿಮ್ಮಲ್ಲಿ 1ನೇ ಕ್ಲಾಸು UKG, LKG ಓದ್ತಾರೆ ಅಂದ್ರೆ ಆರೋಗ್ಯಕರವಾದ ವ್ಯಕ್ತಿ ಇರಬೇಕು ಅಂತಂದ್ರೆ ಕನಿಷ್ಠ 6.5ರಿಂದ 7 ತಾಸು ನಿದ್ದೆ ಮಾಡಬೇಕು. ಎಷ್ಟು? 6.5ರಿಂದ 7 ತಾಸು ನಿದ್ದೆ ಮಾಡಬೇಕು. ಅದ್ರ ಮೇಲೆ ನಿದ್ದೆ ಮಾಡಬಾರ್ದು ಅನ್ನುವಂಥದ್ದು. ಮತ್ತೆ ವಿದ್ಯಾರ್ಥಿಗಳು ಹಗಲೊತ್ತು ಮಲಗಲೇಬಾರ್ದು ಅನ್ನುವಂಥದ್ದು. ಹಗಲೊತ್ತು ಮಲಗಬಾರ್ದು. 12 ಪಾಯಿಂಟ್ ಇರಬೇಕು ಬ್ಲಡ್. ನಿಮಗೇನಾದ್ರೂ 12 ಪಾಯಿಂಟ್ ಒಳಗಿದ್ರೆ ಅಂದ್ರೆ ಮಧ್ಯಾಹ್ನ 3 ತಾಸು ಮಲಗಬೇಕು ಅನ್ನುವಂಥದ್ದು. ಇದು ಆರೋಗ್ಯದ ಗುಟ್ಟು. ಹಾಗಾದ್ರೆ ಮೊದಲನೆಯ ಮಾತ್ರೆ 3:30, SLC ಮತ್ತೆ PUC second year ಮಾತ್ರ ಇದು. ಅಂದ್ರೆ 15 ನಿಮಿಷ ನಿತ್ಯ ಕರ್ಮಗಳನ್ನ ಮುಗಿಸಿ 15 ನಿಮಿಷ ಪೂರ್ವ ಮತ್ತೆ ಉತ್ತರಕ್ಕೆ ಧ್ಯಾನ ಮಾಡಬೇಕು. ಒಂದು ಸಬ್ಜೆಕ್ಟ್ ಅನ್ನ 45 ನಿಮಿಷ ಮಾತ್ರ ಓದಬೇಕು. ಅದಕ್ಕೆ ನೀವು ಹೆಲ್ಪ್ ಮಾಡಬೇಕು. ಇನ್ನು ಮತ್ತೆ 45 ನಿಮಿಷ ನಿಮಗೆ ಯಾವ ಸಬ್ಜೆಕ್ಟ್ ಕಷ್ಟವಾಗಿರುತ್ತೋ ಅದನ್ನ ಮೊದಲು ತಗೊಳ್ಬೇಕು. ಆಮೇಲೆ ಅದಕ್ಕಿಂತ ಒಂದ್ ಸ್ವಲ್ಪ ಸುಲಭ ಇರೋದು ಹಿಂಗೆ ಟೈಮ್ ಟೇಬಲ್ ಹಾಕೊಬೇಕು. ಆ ಸಬ್ಜೆಕ್ಟಿಗೂ ಟೈಮ್ ಟೇಬಲ್ ಹಾಕೋಬೇಕು. ನೀವು ಓದೋದು 3:30ಗೆ ಎದ್ರೆ 4 ಗಂಟೆಯಿಂದ ಪ್ರಾರಂಭ ಮಾಡ್ತೀರಿ. 15 ನಿಮಿಷ ನಿತ್ಯ ಕರ್ಮ, 15 ಮೊಬೈಲ್ 6 ಗಂಟೆಗೆ ಸ್ವಿಚ್ ಆಫ್ ಮಾಡಬೇಕು.
ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ನಿಗಮದ ವ್ಯವಸ್ಥಾಪಕ ನಿರ್ದೇಶಕಿ ಸತ್ಯಭಾಮ ಮಾತನಾಡಿ, ಪರಿಶಿಷ್ಟ ಜಾತಿ ಪಂಗಡದವರಿಗೆ ದೊರೆತಿರುವ ಸೌಕರ್ಯಗಳು ನಮ್ಮ ಗೊಲ್ಲ ಕಾಡುಗೊಲ್ಲ ಸಮುದಾಯದವರಿಗೆ ದೊರೆತಿಲ್ಲದಿರುವುದು ದುರಂತ. ಹಾಗಾಗಿ ಗೊಲ್ಲ ಹಾಗೆ ಕಾಡುಗೊಲ್ಲ ಎಂಬ ಇಬ್ಬಾಗವಾಗದಂತೆ ಮಾಡಿ ಎಲ್ಲರೂ ಒಂದೇ ಶೈಕ್ಷಣಿಕ ಬೆಳವಣಿಗೆಗೆ ಸಾಧಿಸಬೇಕು ಅಂತ ಕರೆ ನೀಡಿತು. ಮಕ್ಕಳಿಗೆ ಶಿಕ್ಷಣ ನೀಡಿ ಅಜ್ಞಾನ ಮೌಢ್ಯ ಬಿಡುವುದು ಸಮಾಜದ ಏಳಿಗೆಯ ಮಾರ್ಗ ಎಂದು ತಿಳಿಸಿದರು.
ಅಪಾರವಾದ ನಂಬಿಕೆ ಭಗವಂತ ಅವನ ಸ್ಮರಣೆ ಇದ್ದರೆ ಬಹುಶಃ ನಮ್ಮ ದಿನಗಳು ಹೋಗಲ್ಲ ಅಂತ ಅನ್ಕೊಂಡಿದ್ದೀನಿ. ಅಂತಹ ಒಂದು ಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮನನ್ನ ಈ ಕಲಿಯುಗದಲ್ಲಿ ಕೇಳಿದ್ರೆ ನಗೋರೇ ಜಾಸ್ತಿ.
ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಗುಂಡುಮಲ ತಿಪ್ಪೇಸ್ವಾಮಿಯವರು ಮಾತನಾಡಿ, ಶಿಕ್ಷಣವೇ ಸಮಾಜದ ಅಭಿವೃದ್ಧಿಗೆ ಪಥ ಪ್ರದರ್ಶಕ ಎಂದು ಅಭಿಪ್ರಾಯಪಟ್ಟರು.
ಆಸ್ತಿ ಇದೆ ಅಂದ್ರೆ ಪಾವಗಡದ ಮನೆ ಕಟ್ಟೋದು, ಇಲ್ಲ ಊರಿನಲ್ಲಿ ಜಮೀನು ತಗೊಳ್ಳೋದು, ತುಮಕೂರಿನಲ್ಲೋ ಬೆಂಗಳೂರಿನಲ್ಲೋ ಮನೆ ಕಟ್ಟೋದು, ಹೆಣ್ಮಕ್ಳನ್ನ ಚಂದ ಬಂಗಾರ ಕಟ್ಟೋದು, ಮೈ ತುಂಬ ಬಂಗಾರ ಹಾಕೊಳ್ಳೋದು ಆಸ್ತಿ ಅಲ್ಲ. ನಿಜವಾದ ಆಸ್ತಿ ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾವಂತರು ಮಾಡದೆ ಇವತ್ತಿನ.
ಇನ್ನು ಮಾಜಿ ಶಾಸಕರು ಕೆಎಂ ತಿಮ್ರಾಯಪ್ಪ ಅವರು ಸಮುದಾಯದ ಸಂಘಟಿತ ಶಕ್ತಿಯಿಂದಲೇ ಪ್ರಗತಿ ಸಾಧ್ಯ ಎಂದು ತಿಳಿಸಿದರು. ಇದೇ ವೇಳೆ ಬೆಂಗಳೂರು ಜಾನಪದ ವಿವಿ ಸಿಂಡಿಕೇಟ್ ಸದಸ್ಯ ಮೋಹನ್ ಕುಮಾರ್ ಕೆಲವೊಂದು ಸಮುದಾಯದ ಸೊಲ್ಲುಗಳನ್ನು ಹಾಡಿ ಜಾಗೃತಿ ಮೂಡಿಸಿದರು.
ಅಕ್ಕಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಆಕಾಶನಾಕಿ ದಟ್ಟ ಸುತ್ತಿ ರೋಷದಲ್ಲಿ ಕುಡಿ ಮೀಸ ತಿರುವಿ ಸಾಸುದಲ್ಲಿ ಸಾಮ್ರಾಟನೆಂದು ದೆಸುವೆ ಕೊಂಡಾಡದಂತೆ. ಅಕ್ಕಬಾ ಇದು ಅಕ್ಕಬಾ ಆ ಅಕ್ಕಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ.
ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಪುರಸ್ಕಾರ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಸನ್ನಿಧಿ ರಿನ್ಯೂವಬಲ್ ಎನರ್ಜಿ ಪ್ರೈವೇಟ್ ಲಿಮಿಟೆಡ್ ವ್ಯವಸ್ಥಾಪಕ ನಿರ್ದೇಶಕರು ಕೃಷ್ಣಮೂರ್ತಿ, ಇನ್ನು ಪಾವಗಡ ಯಾದವ ಸಂಘದ ಅಧ್ಯಕ್ಷರು ಮುಗದಾಳ್ಬೆಟ್ಟ ನರಸಿಂಹಪ್ಪ, ಸಿಡಿಪಿಒ ವಿನೋದರಾಜ್, ಸಬ್ ಇನ್ಸ್ಪೆಕ್ಟರ್ ಚಂದ್ರಶೇಖರ್, ಕಾಡುಗೊಲ್ಲ ಸಂಘದ ಅಧ್ಯಕ್ಷ ದಿವ್ಯ ತೇಜು ಯಾದವ್, ಮುಖಂಡರಾದ ಶಿವಲಿಂಗಪ್ಪ, ದೊಡ್ಡನಾಗಪ್ಪ, ರಾಜಣ್ಣ, ವಕೀಲ ಚಿತ್ಕನಹಳ್ಳಿ ಚಂದ್ರು, ಕೆಪಿಸಿಸಿ ನಾಗಣ್ಣ, ದೇವರಟ್ಟಿ ನಾಗರಾಜ್, ಕೊತ್ತೂರು ನಾಗರಾಜ್, ದೊಡ್ಡಹಟ್ಟಿ ನವೀನ್, ಕೃಷ್ಣಗಿರಿ ಹೀರಣ್ಣ, ನಾಗಣ್ಣ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.